ನೀವು ಗೂಗಲ್ ಫೋಟೋ ಬಳಸುತ್ತಿದ್ದೀರಾ? ಹಾಗಾದರೆ ಇನ್ಮುಂದೆ ನೀವು ಫೋಟೋ ಎಡಿಟ್ ಮಾಡಲು ಬೇರೆ ಬೇರೆ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡುವ ಅಗತ್ಯ ಬರಲ್ಲ. ಯಾಕೆ ಅಂತಂದರೆ ಗೂಗಲ್ ಫೋಟೋದಲ್ಲಿ ಉಚಿತವಾಗಿ AI ಚಾಲಿತ ಎಡಿಟಿಂಗ್ ಟೂಲ್ ಬರಲಿದೆ. ಇದರ ಬಳಕೆ ಹೇಗಿರುತ್ತೆ ಹಾಗೂ ಯಾವಾಗ ಇದು ಲಾಂಚ್ ಆಗಲಿದೆ ಅಂತ ನೋಡೋಣ ಬನ್ನಿ.
ಗೂಗಲ್ ಫೋಟೋ ಹೊಸದಾಗಿ AI ಚಾಲಿತ ಮ್ಯಾಜಿಕ್ ಎಡಿಟರ್ನಂತಹ ಹೊಸ ಫೀಚರ್ ಪರಿಚಯಿಸಲು ಮುಂದಾಗಿದೆ. ಎಲ್ಲ ಗೂಗಲ್ ಫೋಟೋಗಳ ಬಳಕೆದಾರರಿಗೆ ಇದು ಉಚಿತವಾಗಿ ಲಭ್ಯವಿರಲಿದೆ. ಇನ್ನು ಗೂಗಲ್ನ magic eraser, photo unblur, portrait light ಇನ್ನು ಅನೇಕ ವೈಶಿಷ್ಟ್ಯಗಳನ್ನು ನೀಡುತ್ತಿದೆ. ಹಾಗಾಗಿ ಇನ್ಮುಂದೆ ಗೂಗಲ್ ಫೋಟೋ ಬಳಕೆದಾರರು ಪಿಕ್ಸೆಲ್ ಅಥವಾ ಇತರೆ ಆಪ್ಗಳನ್ನು ಬಳಸದೆ, ಸಬ್ಸ್ಕ್ರೈಬ್ ಆಗದೆಯೇ ಉಚಿತವಾಗಿ ಫೋಟೋ ಎಡಿಟ್ ಮಾಡಬಹುದು. AI ಚಾಲಿತ ಎಡಿಟಿಂಗ್ ಯಾವಾಗಿನಿಂದ ಬಳಸಬಹುದು? ಈ AI ಚಾಲಿತ ಎಡಿಟಿಂಗ್ ಫೀಚರ್ ಇನ್ನೂ ಟೆಸ್ಟಿಂಗ್ ಪ್ರಕ್ರಿಯೆಯಲ್ಲಿದೆ. ಹಾಗಾಗಿ ಇದೇ 2024ರ ಮೇ 5ರಿಂದ ಬಳಕೆಗೆ ಮುಕ್ತವಾಗಲಿದೆ. ಎಲ್ಲರಿಗೂ ಈ ಸೌಲಭ್ಯ ನೀಡುವ ಕಾರಣ ಬಳಕೆ ಸುಲಭಗೊಳಿಸಲು ಪರೀಕ್ಷೆಯನ್ನ ನಡೆಸಲಾಗುತ್ತಿದೆ ಎಂದು ಗೂಗಲ್ ತಿಳಿಸಿದೆ. AI ಚಾಲಿತ ಎಡಿಟಿಂಗ್ ಎಲ್ಲ ಫೋನ್ಗಳಲ್ಲಿ ಬಳಸಬಹುದೇ? ಇದನ್ನ ಬಳಸಲು ಕೆಲವು ಹಾರ್ಡ್ವೇರ್ ಸಾಧನದ ಅವಶ್ಯಕತೆಗಳಿವೆ. ಕ್ರೋಮ್ ಓಎಸ್ನಲ್ಲಿ ಕ್ರೋಮ್ ಓಎಸ್ ಆವೃತ್ತಿ 118 ಪ್ಲಸ್ನೊಂದಿಗೆ ಕ್ರೋಮ್ ಬುಕ್ ಪ್ಲಸ್ ಆಗಿರಬೇಕು ಅಥವಾ ಕನಿಷ್ಠ 3 GB RAM ಅನ್ನ ಹೊಂದಿರಬೇಕು. ಮೊಬೈಲ್ನಲ್ಲಿ ಈ ಡಿವೈಸ್ ಆಂಡ್ರಾಯ್ಡ್ 8.0 ಅಥವಾ ಹೆಚ್ಚಿನ ಐಒಎಸ್ 15 ರನ್ ಹಾಗೂ ಅದಕ್ಕೂ ಹೆಚ್ಚಿನದ್ದು ಇರಬೇಕಾಗುತ್ತೆ. ಇನ್ನು ಮ್ಯಾಜಿಕ್ ಎಡಿಟರ್ ಅನ್ನ ಕಳೆದ ವರ್ಷ ಪಿಕ್ಸೆಲ್ 8 ಮತ್ತು ಪಿಕ್ಸೆಲ್ 8 ಪ್ರೋ ಬಿಡುಗಡೆ ಮಾಡಲಾಗಿತ್ತು. ಇದರಲ್ಲಿ ಫೋಟೋದಲ್ಲಿನ ಅಂತರವನ್ನ ತುಂಬುವುದು, ಮತ್ತೆ ಅದೇ ವಿಷಯವನ್ನ ಅಥವಾ ಫೋಟೋವನ್ನ ರೀಶೇರ್ ಮಾಡುವುದು, ಫೋಟೋದ ಮುಂಭಾಗ ಅಥವಾ ಹಿನ್ನೆಲೆಯನ್ನ ಎಡಿಟ್ ಮಾಡಲು ಇದನ್ನ ಬಳಸಲಾಗಿತ್ತು. ಇದರ ಜೊತೆಗೆ ಮ್ಯಾಜಿಕ್ ಎಡಿಟರ್ ಅನ್ನ ಬಳಸಿ ನೀವು ಫೋಟೋಗಳಲ್ಲಿರುವ ಗಾಢ ಬಣ್ಣಗಳನ್ನ ತಿಳಿಯಾಗಿಸಬಹುದು. ಇನ್ನು ಫೋಟೋದಲ್ಲಿರುವ ಅಸ್ತವ್ಯಸ್ತತೆಯನ್ನ ತೆಗೆದುಹಾಕೋದ್ರಿಂದ ಹಿಡಿದು ಇನ್ನೂ ಅನೇಕ ಆಯ್ಕೆಯನ್ನ ಗೂಗಲ್ ನೀಡಿದೆ. ಎಡಿಟಿಂಗ್ನಲ್ಲಿ ಬೇರೆ ಯಾವೆಲ್ಲ ಆಯ್ಕೆಗಳಿವೆ? ಎಲ್ಲ ಗೂಗಲ್ ಫೋಟೋಗಳ ಬಳಕೆದಾರರಿಗೆ ಲಭ್ಯವಿರುವ ಇತರೆ ಆಯ್ಕೆಗಳು magic eraser, photo unblur, sky tips, colour pop, ಫೋಟೋಗಳು ಮತ್ತು ವಿಡಿಯೋಗಳಿಗಾಗಿ HDR effect, portrait blur, portrait light, cinematic ಫೋಟೋಗಳು, ಕೊಲ್ಯಾಜ್ ಎಡಿಟರ್, ವಿಡಿಯೋ ಎಫೆಕ್ಟ್ಗಳಿವೆ. ಒಟ್ನಲ್ಲಿ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ AI ಪ್ರತಿಯೊಂದು ಕ್ಷೇತ್ರವನ್ನೂ ಆವರಿಸಿಕೊಂಡ್ಬಿಟ್ಟಿದೆ. ಇದು ಕೆಲಸವನ್ನ ಸುಲಭಗೊಳಿಸೋದ್ರ ಜೊತೆಗೆ ಮಾನವ ಶ್ರಮವನ್ನ ಕ್ರಮೇಣ ಕಡಿಮೆ ಮಾಡುತ್ತಾ ಬರ್ತಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.